ಕಲಾವಿದರಿಗೆ ಚಪ್ಪಲ್ ತೋರ್ಸಿದ್ರ ನಾವು ಪರ್ಸೆಪ್ಷನ್ಸ್ ರಾಂಗ್ ಕೊಟ್ಟಾಗ ಏನಾಗುತ್ತೆ, ಯಾರ್ಯಾರೋ ಇದ್ಬಿಟ್ಟು ಕಲಾವಿದರಿಗೆ ಹೇಳಿದ್ರಂತೆ, ಕಲಾವಿದರಿಗೆ ಹೇಳಿದ್ರು. ಯಾಕೆ ಮೇಡಮ್ ಈ ವೇದಿಕೆಯಲ್ಲಿ ನಡ್ಸ್ಕೊಡ್ತಾರ? ನಾನೊಬ್ಬ ಕಲಾವಿದ ಅಲ್ವಾ?
ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season ಹನ್ನೆರಡರ ಕಿಚ್ಚನ ಕಟಕಟೆಯಲ್ಲಿ ಇವತ್ತು ಅಂದರೆ ಶನಿವಾರ ಕೆಲವೊಂದು ಘಟಾನ್ ಘಟನಾವಳಿಗಳು ನಡೆದಿದೆ ಮತ್ತು ಜನರು ಕೂಡ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ನಿನ್ನೆ ಕೂಡ ಕಲರ್ಸ್ ಕನ್ನಡ ವಾಹಿನಿ ಕಿಚ್ಚನ ಕಟಕಟೆಯಲ್ಲಿ ಏನು ಚರ್ಚೆ ಆಗಬೇಕು ಎನ್ನುವಂಥ ಒಂದು ಫೋಟೋವನ್ನು ಹಂಚಿಕೊಂಡಾಗ ಅನೇಕರು ಅಶ್ವಿನಿ ಅವರಿಗೆ ಕ್ಲಾಸ್ ತೆಗೆದುಕೊಳ್ಬೇಕು, ಅಶ್ವಿನಿ ಅವರು ಏನೋ ಒಂದು ರಕ್ಷಿತಾ ಶೆಟ್ಟಿ ಅವರ ವಿರುದ್ಧ ಷಡ್ಯಂತ್ರವನ್ನು ಮಾಡಿ ಸುಳ್ಳನ್ನು ಹೇಳಿ ಓಟಿನ ವಿಚಾರದಲ್ಲಿ ಕಾಲಿಗೆ ಹಾಕಿ ತುಳಿತೇನೆ ಎನ್ನುವಂಥ ವಿಚಾರವನ್ನೇ ಕಲಾವಿದರಿಗೆ ಕಾಲು ತೋರಿಸಿದ್ದಾಳೆ ಎನ್ನುವಂಥ ಅವಮಾನದ ಮತ್ತು ಸುಳ್ಳಿನ ಕಂತಿಯನ್ನ ಹೇಳಿ ಹೋರಾಟಗಾರ್ತಿ ಆಗಿರುವಂಥ ಅಥವಾ ಮ್ಯಾಚುರ್ಡ್ ವುಮೆನ್ ಆಗಿರುವಂಥ ಅಥವಾ ಸುಮಾರು ಸಿನಿಮಾಗಳಲ್ಲಿ ಸೀರಿಯಲ್ಗಳಲ್ಲಿ ನಟಿಸಿ ತನ್ನದೇ ಆದಂತಹ ಹೋರಾಟ ಹೆಸರನ್ನು ಮಾಡಿರುವಂಥ ಅಶ್ವಿನಿ ಗೌಡ ಅವರಿಗೆ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಳ್ಬೇಕಿತ್ತು ಎನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇತ್ತು. ಅದರ ನಡುವೆ ಕೆಲವೊಬ್ರು ಕೂಡ ಕಾಮೆಂಟ್ ಮಾಡಿದ್ರು, ಕಿಚ್ಚನ ಕಟಕಟೆಯಲ್ಲಿ ಕಬ್ಬು ಬೆಳೆಗಾರರ ಚರ್ಚೆ ಕೂಡ ಆಗ್ಬೇಕೆನ್ನುವಂತ ಒಂದು ಗಂಭೀರವಾದಂತಹ ಪೋಸ್ಟ್ ಕೂಡ ಅಥವಾ ಕಾಮೆಂಟ್ ಕೂಡ ಹಾಕಿದ್ರು. ಇದರೆಲ್ಲ ಇವೆಲ್ಲದರ ಹೊರತಾಗಿ ನಾವು ನೋಡ್ತಾ ಹೋದ್ರೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಆರನೇ ವಾರದ ಒಂದು ಕಿಚ್ಚನ ಕಟಕಟೆಯಲ್ಲಿ ಕೆಲವೊಂದು ಡೆವಲಪ್ಮೆಂಟ್ಸ್ ನಡೆದಿದೆ. ಅದರ ನಂತರ ಕಿಚ್ಚ ಸುದೀಪ್ ಅವರು ಯಾವ ತರ ಅಶ್ವಿನಿ ಮೇಡಮ್ ಅವರಿಗೆ ಕ್ಲಾಸ್ ತೆಗೆದುಕೊಂಡ್ರು ಎನ್ನುವುದನ್ನು ನೋಡೋಣ. ಮೊದಲನೇದಾಗಿ ಈ ವಾರ ಕಿಚ್ಚನ ಚಪ್ಪಾಳೆ ಹೋದ ವಾರ ಅಂದ್ರೆ ಈ ವಾರ ಕ್ಯಾಪ್ಟನ್ ಆಗಿರುವಂತಹ ಧನುಷ್ ಅವರು ಸಿಕ್ಕಿದೆ. ಕ್ಯಾಪ್ಟನ್ಶಿಪ್ ಅನ್ನು ಅವರು ಅತ್ಯುತ್ತಮವಾಗಿ ನಿಭಾಯಿಸ್ತಾರೆ ಅನ್ನುವಂಥ ಕಾರಣಕ್ಕಾಗಿ ಕಿಚ್ಚನ ಚಪ್ಪಾಳೆ ಧನುಷ್ ಅವ್ರಿಗೆ ಹೋಗಿದೆ. ಆ ಮುಖಾಂತರ ಧನುಷ್ ಅವರು ಕೂಡ ತಾನೊಬ್ಬ ಪ್ರಬಲ ಸ್ಪರ್ಧೆ ಎನ್ನುವುದನ್ನು ಇದೀಗ ಕಳೆದ ಎರಡು ವಾರದಿಂದ ಸಾಬೀತನ್ನ ಮಾಡ್ಕೊಳ್ತಾನೆ ಬರ್ತಾ ಇದ್ದಾರೆ. ಎರಡನೇದಾಗಿ ಕಳಪೆ. ಇಲ್ಲಿ ತನಕ ಒಂದು ಹಂತದಲ್ಲಿ ಮನರಂಜನೆಯನ್ನು ಮಾಡ್ತಾ ತಾನು ಗೆಲ್ಲಬಹುದಾದಂತ ಪ್ರಥಮ ವ್ಯಕ್ತಿ ಅಥವಾ ಪ್ರಥಮ ಸ್ಪರ್ಧೆ ಎನ್ನುವುದನ್ನ ಇಡೀ ಕರ್ನಾಟಕದ ಜನರಲ್ಲಿ ಹೆಸರು ಮಾಡಿದಂತ ಮತ್ತು ತನ್ನ ಈ ಇನ್ಸ್ಟಂಟ್ ಕಾಮಿಡಿಯ ಡೈಲಾಗ್ ಮುಖಾಂತರ ಅಥವಾ ಕಾಮಿಡಿ ಪಂಚ್ಗಳ ಮುಖಾಂತರ ಜನರನ್ನ ನಗಿಸ್ತಾ ಇರುವಂತ ಒಬ್ಬ ಏಕೈಕ ಸ್ಪರ್ಧಿ ಅದೇ ಗಿಲ್ಲಿ ನಟ. ಅವರು ಕೆಲವೊಂದು ಮಾತಿನಿಂದ ಅಥವಾ ಆ ಉಳಿದ ಸ್ಪರ್ಧಿಗಳು ಟಾರ್ಗೆಟ್ ಮಾಡೋದ್ರಿಂದ ಸ್ವಲ್ಪ ವಿಚಲಿತರಾದರೂ ಗೊತ್ತಿಲ್ಲ, ಅವರು ಸ್ವಲ್ಪ ಆಟದಲ್ಲಿ ಹಿನ್ನಡೆಯನ್ನು ಅನುಭವಿಸಿದ್ರು ಮತ್ತು ಕೆಲವೊಂದು ಸ್ವಲ್ಪ ಬೇಡವಾದ ವಿಷಯಕ್ಕೆ ತಲೆ ಹಾಕಿ ಇದೀಗ ಕಳಪೆಯನ್ನ ಕಳಪೆ ಪಟ್ಟವನ್ನ ಕೂಡ ಪಡ್ಕೊಂಡಿದ್ದಾರೆ. ನೋಡಿ, ನೆಕ್ಸ್ಟ್ ಕ್ಯಾಪ್ಟನ್ ಯಾರು? ಮಾಳು ಅವರು, ಸಿಂಗರ್ ಮಾಳು ಅವರು ಮುಂದಿನ ವಾರ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಅವರು ಯಾವ ತರ ಕ್ಯಾಪ್ಟನ್ಶಿಪ್ ಅನ್ನ ನಿಭಾಯಿಸ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ. ನೋಡಿ, ಉತ್ತಮ ಚಂದ್ರಪ್ರಭಾ ಇಲ್ಲೇ ತನಕ ತಮ್ಮ ಟ್ಯಾಲೆಂಟ್ ಅನ್ನ ಓರೆಗೆ ಒತ್ತದೆ ಗಿಲ್ಲಿ ನಟನ ಕಾಮಿಡಿಗೆ ನಗ್ತಾ ಇರುವಂತ, ಜೊತೆಗೆ ತನ್ನಲ್ಲಿ ಒಂದು ಟ್ಯಾಲೆಂಟ್ ಇದ್ರೂ ಕೂಡ ಅದನ್ನ ಅತ್ಯಂತ ಸ್ಪಷ್ಟ ರೀತಿಯಲ್ಲಿ ತೋರ್ಪಡಿಸಿದಂತ ಚಂದ್ರಪ್ರಭಾ ಅವರು ಎಲ್ಲೋ ಒಂದ್ ಕಡೆ ಮೂಲೆ ಗುಂಪಾದ್ರು. ಚಂದ್ರಪ್ರಭಾ ಅವರು ಬಿಗ್ ಬಾಸ್ ಹೋಗಿ ವೇಸ್ಟ್ ಆಯ್ತು ಎನ್ನುವಂತ ಮಾತು ಆಡುವಂತ ಮಾತು ಕೇಳಿ ಬರ್ತಿರುವಂತ ಸಂದರ್ಭದಲ್ಲಿ ಇದೀಗ ಚಂಗನೆ ಪುಟಿದೆದ್ದಿದ್ದಾರೆ ಚಂದ್ರಪ್ರಭಾ ಅವರು. ಅವರು ಈ ವಾರದ ಉತ್ತಮ ಎನ್ನುವಂತ ಒಂದು ಪಟ್ಟವನ್ನು ಕೂಡ ಗಳಿಸ್ಕೊಂಡಿದ್ದಾರೆ. ಇವರ ಹದಿನಾರು ಜನ ನಾಮಿನೇಷನ್ ಆಗಿದ್ರು. ಅದರಲ್ಲಿ ಎಲಿಮಿನೇಷನ್ ಯಾರಾಗ್ಬೋದು, ಒಬ್ಬ ಉತ್ತಮ ಸ್ಪರ್ಧೆ ಅಥವಾ ಒಬ್ಬ ಸ್ಟ್ರಾಂಗ್ ಸ್ಪರ್ಧಿ ಎಲಿಮಿನೇಟ್ ಆಗ್ತಾರೆ ಎನ್ನುವಂತ ಒಂದು ಮಾತು ಕೇಳಿ ಬರ್ತಾ ಇರುವಾಗ ಇದೀಗ ಕಿಚ್ಚನ ಕಟಕಟೆಯ ಶೂಟಿಂಗ್ ಕೂಡ ಮುಗಿದಿದೆ. ನಾಲ್ವರು ಸೇವ್ ಆಗಿದ್ದಾರೆ. ಮೊದಲನೇದಾಗಿ ಧನುಷ್ ಅವರು ಸೇವ್ ಆಗಿದ್ದಾರೆ. ಎರಡನೇದಾಗಿ ಕರ್ನಾಟಕದ ಕರಾವಳಿಯ ಕುವರಿಯಾಗಿರುವಂತಹ ರಕ್ಷಿತಾ ಶೆಟ್ಟಿ ಅವರು ಸೇವ್ ಆಗಿದ್ದಾರೆ. ಮೂರನೇದಾಗಿ ಈ ವಾರ ಕಳಪೆ ಪಟ್ಟವನ್ನ ಕಳ್ ಪಡೆದುಕೊಂಡಿರುವಂತಹ ಗಿಲ್ಲಿ ನಟ ಕೂಡ ಸೇವ್ ಆಗಿದ್ದಾರೆ. ಜೊತೆಗೆ ಕಿಚ್ಚ ಯಾರನ್ನ ಕ್ಲಾಸ್ ತೆಗೆದುಕೊಂಡಿದ್ರಲ್ಲ, ಯಾರ ಬಗ್ಗೆ ಕ್ಲಾಸ್ ತೆಗೆದುಕೊಂಡು ರಕ್ಷಿತಾ ಶೆಟ್ಟಿ ಅವರ ವಿರುದ್ಧ ಮುಗಿಬಿದಂತ ಒಬ್ಬ ಹೋರಾಟಗಾರ್ತಿ ಯಾವಾಗ ಕಿಚ್ಚ ಸುದೀಪ್ ಅವರ ಕೆಂಗಣ್ಣಿಗೆ ಬಿದ್ರಲ್ಲ, ಅವರು ಕೂಡ ಅಂದ್ರೆ ಅಶ್ವಿನಿ ಗೌಡ ಅವರು ಕೂಡ ಸೇವ್ ಆಗಿದ್ದಾರೆ. ಇನ್ನು ಹತ್ತು ಜನರಲ್ಲಿ ಯಾರು ಸೇವ್ ಆಗ್ತಾರೆ, ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು ಕೂಡ ನಾಳಿನ ಎಪಿಸೋಡ್ ಅಲ್ಲಿ ತಿಳ್ಕೊಳ್ಬಹುದು. ಈ ಆರ್ಡರ್ ಪ್ರಕಾರ ನಾಲ್ಕು ಜನ ಸೇವ್ ಆಗಿದ್ದಾರೆ. ಅವರು ಮನೆ ಒಳಗಿರ್ತಾರೆ, ಮುಂದಿನ ದಿನಗಳ ಮುಂದಿನ ಹಂತಕ್ಕೂ ಹೋಗ್ತಾರೆ. ನೋಡಿ, ಇಲ್ಲಿ ಮತ್ತೊಂದು ವಿಷಯ ನಾವು ಈಗ ಈ ವಿಡಿಯೋದಲ್ಲಿ ಹೇಳಲೇಬೇಕಾಗಿರುವಂತಹ ವಿಷಯ ಅಂದ್ರೆ ಅದು ಅಶ್ವಿನಿ ಗೌಡ ಅವರು ಮತ್ತು ರಕ್ಷಿತಾ ಶೆಟ್ಟಿ ಅವರ ನಡುವೆ ನಡೆದಂತ ಒಂದು ವಾಗ್ಯುದ್ಧ. ಅದು ಸುಳ್ಳಾಗಿ ಮಾರ್ಪಾಡುಗೊಂಡು ಇದೀಗ ಕಿಚ್ಚನ ಕಟಕಟೆಗೆ ಬಂದು ನಿಂತಿದೆ. ಮತ್ತು ಕಿಚ್ಚ ಸುದೀಪ್ ಅವರು ಕೂಡ ಇದೀಗ ಅಶ್ವಿನಿ ಗೌಡ ಅವರ ಮೇಲೆ ಮುಗಿಬಿದ್ದು, ನಾವೆಲ್ಲರೂ ಕಲಾವಿದರು, ನಮ್ಮ ಬಿಗ್ ಬಾಸ್ ತಂಡದಿಂದ ಯಾವ ಕಲಾವಿದರು ಕೂಡ ಅವಮಾನವಾಗಿಲ್ಲ ಮತ್ತು ಅವಮಾನವಾಗುವಂತಹ ಸನ್ನಿವೇಶವನ್ನು ಕೂಡ ನಾವು ಸೃಷ್ಟಿ ಮಾಡಲ್ಲ, ಇದು ಎಚ್ಚರಿಕೆ ಎನ್ನುವಂತ ಮಾತನ್ನ ಹೇಳಿದ್ದಾರೆ. ಹಾಗಾದ್ರೆ ಯಾಕೆ ಈ ಮಾತನ್ನ ಹೇಳಿದ್ರು ಎನ್ನುವುದನ್ನ ನೋಡ್ತಾ ಹೋದ್ರೆ, ಒಂದು ದಿನ ಬಿಗ್ ಬಾಸ್ ಸೀಸನ್ ಮಂಗಳವಾರ ಅಥವಾ ಬುಧವಾರ ಏನಾಗುತ್ತೆ ಅಂದ್ರೆ, ವೋಟಿಂಗ್ ನಡೆಯುವಾಗ ಅಥವಾ ಈ ಮನೆಯಿಂದ ನಾಮಿನೇಷನ್ ಮಾಡ್ಬೇಕು ಅನ್ನುವಂತ ಅಥವಾ ಎಲಿಮಿನೇಷನ್ ಮಾಡೋ ಸಲುವಾಗಿ ನಾಮಿನೇಷನ್ ಮಾಡುವಂತ ಪ್ರಕ್ರಿಯೆ ನಡೆದಾಗ ಯಾರನ್ನ ಸೇವ್ ಮಾಡ್ತೀರಿ, ಯಾರನ್ನ ನಾಮಿನೇಟ್ ಮಾಡ್ತೀರಿ ಅನ್ನುವಂತ ಒಂದು ಸನ್ನಿವೇಶ ನಡೆದಾಗ ಆ ಎಲ್ಲರೂ ಕೂಡ ರಕ್ಷಿತಾ ಶೆಟ್ಟಿ ಅವರು ಹೇಳ್ತಾರೆ, ಕೆಲವೊಬ್ಬರು ಗಿಲ್ಲಿ ನಟರನ್ನ ಹೆಸರು ಹೇಳ್ತಾರೆ. ಒಂದು ವೇಳೆ ಮಾತಾಡ್ತಿರುವಾಗ ರಕ್ಷಿತಾ ಶೆಟ್ಟಿ ಅವರು ಮಾತಾಡ್ತಿರುವಾಗ ಹೇಳ್ತಾರೆ, ಏನಾದ್ರೂ ನನ್ನ ಉಳಿಸ್ಲಿಕ್ಕೆ ನನ್ನನ್ನ ಉಳಿಸ್ಲಿಕ್ಕೆ ಅಶ್ವಿನಿ ಅವರು ನನ್ನ ಉಳಿಸ್ಲಿಕ್ಕೆ ವೋಟ್ ಹಾಕಿದ್ರೆ ಆ ವೋಟು ನಾನು ಕಾಲಲ್ಲಿ ಹಾಕಿ ತುಳಿದು ಬಿಡ್ತೇನೆ, ಅವರ ವೋಟು ನನಗೆ ಜರೂರತ್ತಿಲ್ಲ ಅಥವಾ ಅದರ ಅವಶ್ಯಕತೆಯೂ ಇಲ್ಲ ಎನ್ನುವಂತ ಒಂದು ಗಟ್ಟಿ ನಿರ್ಧಾರ ಮಾತನ್ನ ಹೇಳ್ತಾರೆ. ಆ ವೋಟನ್ನ ಕಾಲಲ್ಲಿ ತುಳಿತೇನೆ, ಅಶ್ವಿನಿ ಅವರು ಕೊಟ್ಟಂತ ಒಂದು ಓಟನ್ನು ಕಾಲಲ್ಲಿ ತುಳಿತೇನೆ ಅನ್ನುವಂತ ಕಾಲಲ್ಲಿ ತುಳಿಯುವ ಒಂದು ಸನ್ನಿವೇಶವನ್ನು ಮಾಡ್ತಾರೆ. ಅದು ಅಶ್ವಿನಿ ಗೌಡ ಅವರಿಗೆ ಬೇರೆ ತರದಲ್ಲಿ ಕಾಣಿಸುತ್ತೆ. ನಾನು ಕಲಾವಿದೆಯ ಕಲಾವಿದೆಯಾದ ಕಾರಣ ನನ್ನ ಕಾಲು ತೋರಿಸಿ ಮಾತಾಡ್ತಿದ್ದಾರೆ, ನನ್ನ ಕಾಲಲ್ಲಿ ಹಿಚ್ಕಾಗ್ತಿದ್ದಾರೆ ಅಥವಾ ನನಗೆ ಅವರು ಕಾಲಿಗೆ ಸಮಾನ ಎನ್ನುವಂತ ಮಾತನ್ನ ರಕ್ಷಿತಾ ಶೆಟ್ಟಿ ಅವರು ಹೇಳ್ತಾರೆ ಎನ್ನುವುದು ಅವರಿಗೆ ಅರ್ಥ ಆಗುತ್ತೆ ಅಥವಾ ಪರೋಕ್ಷವಾಗಿ ಅವರು ತಿಳ್ಕೊಂಡಿರ್ತಾರೆ. ಅದನ್ನೇ ಒಂದು ಜಗಳ ಮಾಡ್ಕೊಂಡು ಇಡೀ ಮನೆಯನ್ನ ರಂಪಾಟ ಮಾಡ್ತಾರೆ. ಅದಾದ ಕೆಲವೇ ಕೆಲವು ದಿನಗಳಲ್ಲಿ, ಕೆಲವೇ ಒಂದು ದಿನದಲ್ಲಿ ಆ ಮಸಿ ಬಳಿಯುವಂತ ಒಂದು ಆ ಆ ಆಟ ಆದಾಗಲೂ ಕೂಡ ಗಿಲ್ಲಿ ನಟ ಹೇಳ್ತಾರೆ, ಇಲ್ಲ ಅಶ್ವಿನಿ ಗೌಡ ಅವರು ತಪ್ಪು ಮಾಡಿದ್ದಾರೆ, ಅಲ್ಲಿ ಆಗಿದ್ದು ಬೇರೆ ಆಗಿತ್ತು, ನನ್ನನ್ನ ಸೇವ್ ಮಾಡ್ಲಿಕ್ಕೆ ಅಶ್ವಿನಿ ಗೌಡ ಅವರು ರಕ್ಷಿತ್ ಶೆಟ್ಟಿ ಅವರನ್ನ ಆ ಕೊಟ್ಟು ವೋಟ್ ಕೊಟ್ಟು ಸೇವ್ ಮಾಡೋದಾದ್ರೆ ಆ ವೋಟ್ ಬೇಡ ನನಗೆ, ಆ ವೋಟ್ ಅನ್ನ ಕಾಲಲ್ಲಿ ತುಳಿದು ಹಾಕ್ಬಿಡ್ತೇನೆ ಅಂತ ಮಾತಾಡಿದಾಗ ರಕ್ಷಿತಾ ಶೆಟ್ಟಿ ಅವರು ಅದನ್ನೇ ಉಲ್ಟಾ ತೆಗೆದುಕೊಂಡಂತ ಅಶ್ವಿನಿ ಗೌಡರು, ಇಲ್ಲ ಕಲಾವಿದರಿಗೆ ಕಾಲ್ ತೋರಿಸ್ತಾ ಇದ್ರೆ ನಾನು ಕೂಡ ಇನ್ನೂರು ಮುನ್ನೂರು ಸಿನಿಮಾಗಳನ್ನ ಮಾಡಿದೆ, ನೀನು ಯಾವ ಸಿನಿಮಾ ಮಾಡಿದ್ಯಾ, ನೀನು ಕಲಾವಿದೆಯಲ್ಲ ನಾನು ಕಲಾವಿದೆ, ನನ್ನನ್ನ ಕಲಾವಿದೆಯಾದ ಕಾರಣಕ್ಕಾಗಿ ನೀನು ಕಲಾವಿದೆಯಾದ ಕಾರಣಕ್ಕೆ ನೀನು ನನ್ನ ಕಾಲು ತೋರಿಸಿ ಮಾತಾಡ್ತಿದ್ದೀಯ ಅನ್ನುವಂಥ ಅಪವಾದವನ್ನ, ಅವಮಾನವನ್ನ, ತನಗೆ ಅವಮಾನ ಆಗಿದೆ ಅನ್ನುವಂಥ ಅಪವಾದವನ್ನ ರಕ್ಷಿತಾ ಶೆಟ್ಟಿ ಅವರ ಮೇಲೆ ಹಾಕ್ತಾರೆ ಅನ್ನುವಂಥ ಗಂಭೀರವಾದಂಥ ನಾಟಕೀಯ ಮಾತನ್ನ ಗಿಲ್ಲಿ ಅವರು ಹೇಳಿದ್ರು. ಅಂದ್ರೆ ಇಲ್ಲಿ ನಾಟಕ ಆಗಿದೆ, ಅಶ್ವಿನಿ ಗೌಡ ಅವರು ನಾಟಕ ಮಾಡ್ತಿದ್ರೆ ಏನೋ ಆಗಿತ್ತು, ಏನೋ ಇಂಟರ್ಪ್ರಿ ಇಂಟರ್ಪ್ರಿಟ್ ಮಾಡಿ ಅದನ್ನ ಏನೋ ಮ್ಯಾನಿಪುಲೇಟ್ ಮಾಡಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಅಶ್ವಿನಿ ಗೌಡ ಅವರು ಮಸಿ ಬಳಸಿಕೊಳ್ಳುವುದಕ್ಕೆ ಸೂಕ್ತವಾದ ವ್ಯಕ್ತಿ ಎನ್ನುವುದನ್ನ ಹೇಳಿ ರಕ್ಷಿತಾ ಶೆಟ್ಟಿ ಅವರಿಗೆ ಪರೋಕ್ಷವಾಗಿ ಹೆಲ್ಪ್ ಮಾಡಿದ್ರು ಮತ್ತು ಅವರ ಪರವಾಗಿ ನಿಂತಿದ್ರು. ಅದು ದೊಡ್ಡದಾಗಿ ಗೊಂದಲ ಆಗಿತ್ತು ಮತ್ತು ಆ ಎಪಿಸೋಡ್ ನ ಕೆಲವೊಂದು ಹೈಲೈಟ್ಗಳು ಆಗಿದ್ವು. ಅದಾದ ನಂತರ ಕಿಚ್ಚ ಸುದೀಪ್ ಅವರ ಕಟಕಟೆಯಲ್ಲಿ ಈ ಮಾತು ಬಂದೇ ಬರುತ್ತೆ ಅನ್ನೋದು ಕೂಡ ಅನೇಕರಿಗೆ ತಿಳಿದಿತ್ತು. ಹಾಗೆ ಇವತ್ತು ಕಿಚ್ಚ ಸುದೀಪ್ ಅವರು ಕಟಕಟೆಗೆ ಬಂದು ನಿಂತಾಗ ಅಶ್ವಿನಿ ಗೌಡ ಅವರ ಒಂದು ದುರಹಂಕಾರದ ಮಾತಿದೆಯಲ್ಲ, ಅಥವಾ ಅವಮಾನದ ಮಾತಿದೆಯಾ, ಅಥವಾ ಈ ಆದಂತ ಒಂದು ಸನ್ನಿವೇಶನ ಉಲ್ಟಾ ಮಾಡಿ ಆ ಆಡಿರುವಂತ ಮಾತು, ಅದಕ್ಕೆ ಕಿಚ್ಚ ಸುದೀಪ್ ಅವರು ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅಶ್ವಿನಿ ಗೌಡ ಅವರೇ, ನೀವು ಹೋರಾಟಗಾರ್ತಿ, ನೀವು ಕಲಾವಿದ್ರು, ನಾನು ಕೂಡ ಬಿಗ್ ಬಾಸ್ ಹೋಸ್ಟ್ ಅನ್ನ ಮಾಡ್ತಾ ಇರುವಂತ ನಾನು ಒಬ್ಬ ಕಲಾವಿದ. ನಮ್ಮ ಕಲಾವಿದರ ತಂಡಕ್ಕೆ ಏನಾದ್ರೂ ಅವಮಾನ ಅದು ಬಿಗ್ ಬಾಸ್ ಇಂದ ಆಯ್ತು ಅಂದ್ರೆ ನಾನು ಉತ್ತರದಾಯಿತ್ವವಾಗಿರುತ್ತೇನೆ, ನಾನು ಕೂಡ ಉತ್ತರವನ್ನು ಕೊಡ್ಬೇಕಾಗತ್ತೆ, ಯಾಕಂದ್ರೆ ನಾನು ಈ ಬಿಗ್ ಬಾಸ್ ಅನ್ನ ಹೋಸ್ಟ್ ಮಾಡ್ತಾ ಇರುವಂತ ವ್ಯಕ್ತಿ. ಹಾಗಾಗಿ ನೀವು ಹೇಳಿದಂತ ಸನ್ನಿವೇಶ ಆಗಿಲ್ಲ, ಆಗಿದ್ದೇ ಬೇರೆ, ನೀವು ಹೇಳ್ತಾ ಇರುವಂತ ಸುಳ್ಳೇ ಬೇರೆ, ಇದು ನಿಮ್ಮ ದೊಡ್ಡ ತಪ್ಪು. ಬಿಗ್ ಬಾಸ್ ನಿಂದ ನಾನು ಒಂದು ದೊಡ್ಡ ಸಂದೇಶವನ್ನು ಕೊಡ್ತಾ ಇದ್ದೇನೆ, ಯಾವ ಕಲಾವಿದರಿಗೂ ನಮ್ಮ ಒಂದು ತಂಡದಿಂದ ಅವಮಾನ ಆಗಲ್ಲ, ಒಂದ್ ವೇಳೆ ಆದ್ರೆ ಅದು ನಾವು ಸಹಿಸ್ಕೊಳ್ಳಲ್ಲ. ಹಾಗಾಗಿ ನಮ್ಮ ಬಿಗ್ ಬಾಸ್ ತಂಡದಲ್ಲಿ ಆದಂತ ಆಗದಿದ್ದಂತ ಅವಮಾನವನ್ನ ಅಶ್ವಿನಿ ಗೌಡ ಅವರು ಬೇರೆ ತರ ಮ್ಯಾನಿಪುಲೇಟ್ ಮಾಡಿದರೆ ಹೊರತು ನಮ್ಮ ತಂಡದಿಂದ ಯಾವುದೇ ಅವಮಾನ ಆಗಿಲ್ಲ. ಇದಕ್ಕೆ ನೇರವಾದ ಹೊಣೆ ಅಶ್ವಿನಿ ಗೌಡ ಅವರು ಎನ್ನುವಂತ ಒಂದು ನೇರವಾದಂತ ಒಂದು ವಾಗ್ದಾಳಿಯನ್ನು ಮಾಡಿ ಆ ಅಶ್ವಿನಿ ಗೌಡ ಅವರ ಒಂದು ಹೇಳಿಕೆಯನ್ನ ಇದೀಗ ತಳ್ಳಿ ಹಾಕಿದ್ದಾರೆ ಮತ್ತು ಅಶ್ವಿನಿ ಗೌಡ ಅವರಿಗೆ ತಾವು ಮಾಡಿದ ತಪ್ಪೆನ್ನುವುದನ್ನು ಮರಿ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ನೋಡಿ, ಅಶ್ವಿನಿ ಗೌಡ ಅವರು ಹೇಳ್ತಾ ಇದ್ರು, ನನ್ನ ಇಡೀ ವ್ಯಕ್ತಿತ್ವವನ್ನ ಬದಲಾವಣೆ ಮಾಡಿ ಮತ್ತೊಂದು ಮಗ್ಗಲಿಗೆ ತೆಗೆದುಕೊಂಡು ಹೋಗಿದ್ದೆ ಈ ರಕ್ಷಿತಾ ಶೆಟ್ಟಿ ಅವರು. ಆ ಕಾರಣಕ್ಕಾಗಿ ನಾನು ಯಾವುದೇ ಕಾರಣಕ್ಕಾಗೂ ಕೂಡ ನಾನು ರಕ್ಷಿತಾ ಶೆಟ್ಟಿ ಅವರನ್ನ ಪರವಾಗಿ ವಹಿಸಲ್ಲ ಮತ್ತು ಅವರು ಅವರನ್ನು ನಾನು ಕ್ಷಮಿಸಲ್ಲ ಎನ್ನುವಂತ ಮಾತನ್ನು ಕೂಡ ಹೇಳಿದ್ರು. ಜೊತೆಗೆ ರಕ್ಷಿತಾ ಶೆಟ್ಟಿ ಅವರು ಹೇಳಿದ್ರು, ನಾನು ನಿಮ್ಮನ್ನ ಮನೆಯಿಂದ ಹೊರಗೆ ಕಳಿಸಿದ್ರೆ ನಾನು ಮನೆಯಿಂದ ಹೋಗಲ್ಲ, ಇದು ಸ್ವತಃಸಿದ್ಧ ಎನ್ನುವಂತ ಒಂದು ನೇರವಾದ ವಾಗ್ದಾಳಿಯನ್ನು ಕೂಡ ಮಾಡಿದ್ರು. ಮತ್ತು ಅವರಿಬ್ಬರ ಮಧ್ಯೆ ಬಿಗ್ ಬಾಸ್ ಮೊದಲನೇ ದಿನದಿಂದ ಕೂಡ ಇಲ್ಲೇ ತನಕ ಒಂದು ವಾಗ್ದಾಳಿ ಅಥವಾ ಮಾತಿನ ಚಕಮಕಿ ನಡೀತಾನೆ ಇದೆ. ಇದರ ಮಧ್ಯೆ ಬಿಗ್ ಬಾಸ್ ಸುದೀಪ್ ಅವರು, ಹೋಸ್ಟ್ ಸುದೀಪ್ ಅವರು ಇದೀಗ ಅಶ್ವಿನಿ ಗೌಡ ಅವರ ಮಾತಿನ ತಪ್ಪಿನ ಮಾತಿನ ಮಾತನ್ನ ಅವರಿಗೆ ಅನುವ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಇದು ಯಾವ ಹಂತಕ್ಕೆ, ಮುಂದಿನ ಸ್ಟೇಜ್ಗಳಲ್ಲಿ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಮೊದಲ ಎರಡು ದಿನ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಅವರು ತುಂಬಾ ಕ್ಲೋಸ್ ಆಗಿದ್ರು. ಅದಾದ ನಂತರ ಅವರ ಮಿದ್ ಮಧ್ಯೆಯೇ ಒಂದು ದೊಡ್ಡದಾದ ಕಂದಕ ಸೃಷ್ಟಿಯಾಗಿದೆ. ಈಗ ಅಶ್ವಿನಿ ಗೌಡ ಅವರು ಏಕಾಂಗಿಯಾಗಿದ್ದಾರೆ, ಧ್ರುವಂತ್ ಅವರು ಗಿಲ್ಲಿ ಮೇಲೆ ಮುಗಿ ಬೀಳ್ತಿದ್ರೆ, ಧನುಷ್ ಅವರು ಗಿಲ್ಲಿ ಪರವಾಗಿದ್ದಾರೆ, ಆ ರಕ್ಷಿತಾ ಶೆಟ್ಟಿ ಅವರ ಪರವಾಗಿ ಗಿಲ್ಲಿ ನಿಂತಿದ್ದಾರೆ, ಗಿಲ್ಲಿಯ ವಿರುದ್ಧವಾಗಿ ಧ್ರುವಂತ್ ಇದ್ದಾರೆ, ಗಿಲ್ಲಿಯ ವಿರುದ್ಧವಾಗಿ ಅಶ್ವಿನಿ ಗೌಡ ಇದ್ದಾರೆ. ಹಾಗಾಗಿ ಇಬ್ಬಿಬ್ಬರು ಮಾತ್ರ ಜೊತೆಗಿದ್ದಾರೆ. ಒಂದು ತಂಡವಾಗಿ ಅಥವಾ ಎರಡು ತಂಡವಾಗಿ ಇಲ್ಲಿ ಯಾರು ಕೂಡ ಇಲ್ಲ. ಯಾರು ಬೇಕಾದ್ರೂ ಯಾವಾಗ ಬೇಕಾದ್ರೂ ಮನೆಗೆ ಹೋಗ್ಬೋದು. ಮಿಡ್ ಡೇ ಎಲಿಮಿನೇಷನ್ ಆಗಿ ಎಲ್ಲವೂ ಆಗ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಇದೀಗ ಗಿಲ್ಲಿ ಪರ ಅನೇಕರು ಮಾತನಾಡ್ಕೊಳ್ತಿದ್ರೆ, ಇಲ್ಲ ಗಿಲ್ಲಿ ಗೆಲ್ತಾನೆ ಅಂತ ಮಾತಾಡ್ಕೊಳ್ತಾ ಇದ್ದಾರೆ. ಆದ್ರೆ ಅಶ್ವಿನಿ ಗೌಡ ಅವರಿಗೆ ಯಾಕೆ ಒಂದ್ ಸ್ವಲ್ಪ ಮಾತಿನಲ್ಲಿ ನಿಗಾ ಇರಬೇಕಿತ್ತು ಎನ್ನುವಂತ ಮಾತನ್ನ ಆಡೋದರ ಜೊತೆಗೆ ಇದೀಗ ಮತ್ತೆರಡು ಸ್ಪರ್ಧಿಗಳು ಸಟ್ ಅಂತ ಅಥವಾ ತಟ್ ಅಂತ ಎದ್ದು ಬಂದಿದ್ದಾರೆ. ಅವರೇ ಚಂದ್ರಪ್ರಭಾ ಮತ್ತು ಧನುಷ್ ಅವರು. ಹೀಗಾಗಿ ಒಂದು ಐದಾರು ಜನರ ಮಧ್ಯೆ ಇದೀಗ ಬಿಗ್ ಬಾಸ್ ಕಾಂಪಿಟೇಷನ್ ಜೋರಾಗ್ತಿದೆ. ಮೂವತ್ ಮೂವತ್ತೈದು ದಿನ ಕಳೆದೆ ಅಥವಾ ನಲವತ್ತು ದಿನ ಕಳೆದೆ, ಇನ್ನು ನೂರ ಒಂದು ಎಪ್ಪತ್ತು ಎಂಬತ್ತು ದಿನದಲ್ಲಿ ಯಾವೆಲ್ಲ ಬೆಳವಣಿಗೆ ಆಗುತ್ತೆ, ಯಾವೆಲ್ಲ ಹೊಸ ಸ್ಟಾರ್ ಹುಟ್ಕೊಳ್ತಾರೆ ಅಥವಾ ಯಾವ ವೈಲ್ಡ್ ಕಾರ್ಡ್ ಎಂಟ್ರಿ ಎಂಟ್ರಿ ಆಗ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ. ಒಂದು ಮೂಲದ ಪ್ರಕಾರ ರಶಿಕಾ ಅವರು ರಾಶಿಕಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಬಹುದಂತ ಎಲ್ಲಾ ಸಾಧ್ಯತೆ ಇದೆ ಅನ್ನೋದು ಕೂಡ ಇದೀಗ ಕಂಡು ಬರ್ತಾ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.